ನಮಸ್ಕಾರ ಮಕ್ಕಳೇ, ಇದು ಗಣಿತ ಒಂ ಆರನೇ ತರಗತಿ ಭಾಗ ಒಂದು, ಅಧ್ಯಾಯ ಮೂರು, ಸಂಖ್ಯೆಗಳೊಂದಿಗೆ ಆಟ, playing with numbers. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಮಾಡೋಣ. ಒಂದನೇ ಪ್ರಶ್ನೆ, ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡೆರಡು ಸಂಖ್ಯೆಗಳು ಕೊಟ್ಟಿದ್ದಾನೆ, ಪ್ರತಿಯೊಂದರ ಅಪವರ್ತನಗಳು ಬರ್ಕೊಂಡು ಅದರಲ್ಲಿ ಸೇಮ್ ಇರತಕ್ಕಂಥ ಅಪವರ್ತನಗಳನ್ನು ನಾವು ಪಟ್ಟಿ ಮಾಡಬೇಕಷ್ಟೇ. ಇದು ಒಂದನೇ ಪ್ರಶ್ನೆ, ಸಾಮಾನ್ಯ ಅಪವರ್ತನಗಳು ಕಂಡುಹಿಡ್ರಿ. ಇಪ್ಪತ್ತು ಮತ್ತು ಇಪ್ಪತ್ತೆಂಟು. ಇಪ್ಪತ್ತರ ಅಪವರ್ತನಗಳು ಅಂದರೆ ಇಪ್ಪತ್ತನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಒಂದು, ಎರಡು, ಎರಡು ಹತ್ತಲೆ ಇಪ್ಪತ್ತು, ನಾಲ್ಕೈದಲೆ ಇಪ್ಪತ್ತ್ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತು, ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತೊಂದಲೆ ಇಪ್ಪತ್ತು. ಅಂದರೆ ಇಪ್ಪತ್ತು ಯಾವ ಮಗ್ಗೆಗೆ ಬರುತ್ತೆ ಆ ಎಲ್ಲ ಸಂಖ್ಯೆಗಳು ಈ ಇಪ್ಪತ್ತರ ಅಪವರ್ತನಗಳು. ಅದೇ ರೀತಿ ಇಪ್ಪತ್ತೆಂಟರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಸಾಮಾನ್ಯ ಅಪವರ್ತನಗಳು ಇವೆರಡರಲ್ಲೂ ಇರ್ತಕ್ಕಂಥವು ಒಂದು, ಎರಡು, ನಾಲ್ಕು, ಇವು ಸಾಮಾನ್ಯ ಅಪವರ್ತನಗಳು. ಸಾಮಾನ್ಯ ಅಪವರ್ತನಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು. ನೆಕ್ಸ್ಟ್ ಬಿನೇ ಲೆಕ್ಕ ಹದಿನೈದು ಮತ್ತು ಇಪ್ಪತ್ತೈದು. ಹದಿನೈದರ ಅಪವರ್ತನಗಳು ಬರ್ಕೊಂಡ್ವಿ. ಹದಿನೈದನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಒಂದು, ಮೂರು, ಐದು, ಹದಿನೈದು. ಇಪ್ಪತ್ತೈದರ ಅಪವರ್ತನಗಳು ಒಂದು, ಐದು, ಇಪ್ಪತ್ತೈದು. ಸಾಮಾನ್ಯ ಅಪವರ್ತನಗಳು ಇವೆರಡರಲ್ಲೂ ಇರ್ತಕ್ಕಂಥವು ಒಂದು ಮತ್ತು ಐದು, ಇವು ಸಾಮಾನ್ಯ ಅಪವರ್ತನಗಳು. ನೆಕ್ಸ್ಟ್ ಸೀನೆ ಲೆಕ್ಕ ಮೂವತ್ತೈದು ಮತ್ತು ಐವತ್ತು. ಮೊದಲು ಮೂವತ್ತೈದರ ಅಪವರ್ತನಗಳು ಬರ್ಕೊಳ್ಳೋಣ. ಮೂವತ್ತೈದರ ಅಪವರ್ತನಗಳು ಒಂದು, ಐದು, ಏಳು, ಮೂವತ್ತೈದು. ಐವತ್ತರ ಅಪವರ್ತನಗಳು ಬರ್ಕೊಳ್ಳೋಣ. ಒಂದು, ಎರಡು, ಐದು, ಹತ್ತು, ಇಪ್ಪತ್ತೈದು, ಐವತ್ತು. ಅಂದರೆ ಇವೆಲ್ಲ ಮಗ್ಗಿಗಳು ಐವತ್ತನ್ನು ಭಾಗಿಸ್ತವೆ. ಈ ಮಗ್ಗಿಗಳಲ್ಲಿ ಐವತ್ತು ಬರುತ್ತೆ ಅಂತ. ಐದು ಹತ್ತಲೇ ಐವತ್ತು, ಹತ್ತೈದಲೇ ಐವತ್ತು, ಇಪ್ಪತ್ತೈದು ಎರಡಲೇ ಐವತ್ತು, ಐವತ್ತೊಂದಲೇ ಐವತ್ತು. ಯಾವುದೇ ಸಂಖ್ಯೆಗಾಗಲಿ ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನಗಳಾಗಿರ್ತವೆ. ಇನ್ನು ಉಳಿದವು ಯಾವ ಮಗ್ಗಿಲಿ ಆ ಒಂದು ಸಂಖ್ಯೆ ಬರುತ್ತೋ ಅದು ಅವು ಕೂಡ ಅಪವರ್ತನಗಳು. ಇಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವುವು? ಒಂದು ಮತ್ತು ಐದು, ಎರಡರಲ್ಲೂ ಇರ್ತಕ್ಕಂಥವು ಒಂದು ಮತ್ತು ಐದು. ನೆಕ್ಸ್ಟ್ ಡಿನೇ ಲೆಕ್ಕ ಐವತ್ತಾರು ಮತ್ತು ನೂರ ಇಪ್ಪತ್ತು. ಐವತ್ತಾರರ ಅಪವರ್ತನಗಳು ಯಾವುವು? ಒಂದು, ಎರಡು, ನಾಲ್ಕು, ಏಳು, ಎಂಟು, ಹದಿನಾಲ್ಕು, ಇಪ್ಪತ್ತೆಂಟು, ಐವತ್ತಾರು. ನೂರ ಇಪ್ಪತ್ತರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಐದು, ಇಪ್ಪತ್ತು, ಹತ್ತು, ಹನ್ನೆರಡು, ಮೂವತ್ತು, ನಲವತ್ತು, ಅರವತ್ತು, ನೂರ ಇಪ್ಪತ್ತು. ಇವುಗಳಲ್ಲಿ ಸಾಮಾನ್ಯ ಅಂದರೆ ಎರಡರಲ್ಲೂ ಇರ್ತಕ್ಕಂಥವು ಒಂದು, ಎರಡು, ನಾಲ್ಕು ಅಷ್ಟೇ. ಹಾಗಾಗಿ ಇವು ಸಾಮಾನ್ಯ ಅಪವರ್ತನಗಳು.
ನೆಕ್ಸ್ಟ್ ಎರಡನೇ ಮುಖ್ಯ ಪ್ರಶ್ನೆ, ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಇಲ್ಲೂ ಕೂಡ ಸೇಮು, ಇಲ್ಲಿ ಮೂರು ಸಂಖ್ಯೆಗಳು ಕೊಟ್ಟಿದ್ದಾನೆ, ಇಲ್ಲಿ ಮೊದಲೇ ಎರಡು ಸಂಖ್ಯೆಗಳು ಕೊಟ್ಟಿದ್ರು. ಈಗ ಮೂರು ಸಂಖ್ಯೆಗಳ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ಳೋಣ. ನಾಲ್ಕರ ಅಪವರ್ತನಗಳು ಅಂದರೆ ನಾಲ್ಕನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಸಂಖ್ಯೆಗಳು ಒಂದು, ಎರಡು, ನಾಲ್ಕು. ಎಂಟನ್ನು ನಿಶೇಷವಾಗಿ ಎಂಟರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಎಂಟು. ಹನ್ನೆರಡನ್ನು ನಿಶೇಷವಾಗಿ ಭಾಗಿಸ್ತಕ್ಕಂಥ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು. ಇವುಗಳಲ್ಲಿ ನಾಲ್ಕು, ಎಂಟು ಮತ್ತು ಹನ್ನೆರಡರ ಸಾಮಾನ್ಯ ಅಪವರ್ತನಗಳು ಅಂದರೆ ಮೂರರಲ್ಲೂ ಇರ್ತಕ್ಕಂಥ ಸಂಖ್ಯೆಗಳಂದರೆ ಒಂದು, ಎರಡು, ನಾಲ್ಕು. ಇವು ಮೂರು ಕೂಡ ಈ ಮೂರು ಸಂಖ್ಯೆಗಳನ್ನು ಭಾಗಿಸ್ತವೆ. ಅಂದರೆ ಒಂದು ಈ ಮೂರನ್ನು ಭಾಗಿಸುತ್ತೆ, ಎರಡು ಈ ಮೂರನ್ನು ಭಾಗ, ಎರಡರ ಮಗ್ಗೆಗೆ ಇವೆಲ್ಲ ಇವು ಮೂರು ಬರ್ತವೆ, ನಾಲ್ಕರ ಮಗ್ಗೆಗೂ ಕೂಡ ಇವು ಮೂರು ಬರ್ತವೆ. ನೆಕ್ಸ್ಟ್ ಬಿನೇ ಲೆಕ್ಕ, ಐದು, ಹದಿನೈದು, ಇಪ್ಪತ್ತೈದು. ಐದರ ಅಪವರ್ತನಗಳು ಒಂದು ಮತ್ತು ಐದು, ಹದಿನೈದರ ಅಪವರ್ತನಗಳು ಒಂದು, ಮೂರು, ಐದು, ಹದಿನೈದು, ಇಪ್ಪತ್ತೈದರ ಅಪವರ್ತನಗಳು ಒಂದು, ಐದು, ಇಪ್ಪತ್ತೈದು. ಹೀಗೆ ಈ ಮೂರರಲ್ಲೂ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನಗಳಂದರೆ ನೋಡ್ರಿ, ಈ ಮೂರರಲ್ಲೂ ಒಂದಿದೆ, ಮೂರರಲ್ಲೂ ಐದಿದೆ, ಅಂದರೆ ಇವೇ ಸಾಮಾನ್ಯ ಅಪವರ್ತನಗಳು. ಐದು, ಹದಿನೈದು ಮತ್ತು ಇಪ್ಪತ್ತೈದರ ಸಾಮಾನ್ಯ ಅಪವರ್ತನಗಳು ಒಂದು ಮತ್ತು ಐದು. ನೆಕ್ಸ್ಟ್ ಮೂರನೇ ಮುಖ್ಯ ಪ್ರಶ್ನೆ, ಮೊದಲ ಮೂರು ಸಾಮಾನ್ಯ ಗುಣಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಆರು ಮತ್ತು ಎಂಟು ಕೊಟ್ಟಿದ್ದಾರೆ. ಇವ ಇವುಗಳ ಗುಣಕಗಳು ಬರ್ಕೊಂಡು ಅದರಲ್ಲಿರ್ತಕ್ಕಂಥ ಸಾಮಾನ್ಯ ಗುಣಕಗಳನ್ನು ಬರೆಯೋಣ. ಮೊದಲೇ ಆರರ ಗುಣಕಗಳು ಬರೆಯೋಣ. ಅಂದರೆ ಗುಣಕಗಳು ಅಂದರೆ ಮಗ್ಗಿ ಹೇಳೋದು. ಆರು ಒಂದಲೇ ಆರು, ಒಂದು ಎರಡು ಮೂರು ನಾಲ್ಕು ಇರ್ತಾವಲ್ಲ, ಒಂದು ಎರಡು ಮೂರು ನಾಲ್ಕು, ಇವೆಲ್ಲ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳಿಗೆ ಗುಣಿಸಿದಾಗ ಗುಣಕ ಅಂದರೆ ಈ ಆ ಕೊಟ್ಟಿರೋ ಸಂಖ್ಯೆಯನ್ನು ಒಂದು ಎರಡು ಮೂರಕ್ಕೆ ಗುಣಿಸ್ಬೇಕು. ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ನಥಿಂಗ್ ಬಟ್ ಮಗ್ಗಿ ಮಗ್ಗಿ ಹೇಳಿ ಬರ್ಕೋಬೇಕು. ಆರು ಒಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತಾರು, ಆರು ಮೂವತ್ತಾರು, ಆರು ಏಳು ಆರು ಏಳು ನಲವತ್ತೆರಡು, ಆರು ಎಂಟು ನಲವತ್ತೆಂಟು, ಆರು ಒಂಬತ್ತು ಐವತ್ನಾಲ್ಕು, ಆರು ಹತ್ತಲೆ ಅರವತ್ತು, ಆರು ಹನ್ನೊಂದಲೇ ಅರವತ್ತಾರು, ಆರು ಹನ್ನೆರಡಲೇ ಎಪ್ಪತ್ತೆರಡು. ನೆಕ್ಸ್ಟ್ ಎಂಟರ ಗುಣಕಗಳು ಎಂಟು ಹದಿನಾ ಎಂಟೇಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟೈದು ನಲ್ವತ್ತೆಂಟು, ಆರು ನಲ್ವತ್ತೆಂಟು, ಎಂಟು ಏಳು ಐವತ್ತಾರು, ಎಂಟೆಂಟು ಅರವತ್ನಾಲ್ಕು, ಎಂಟು ಒಂಬತ್ತು ಎಪ್ಪತ್ತೆರಡು, ಎಂಟು ಹತ್ತಲೆ ಎಂಬತ್ತು. ಈಗ ಎರಡರಲ್ಲೂ ಈ ಪಟ್ಟಿ ಗುಣಕ ಗುಣಕಗಳ ಪಟ್ಟಿ ಈ ಎರಡರಲ್ಲೂ ಇರ್ತಕ್ಕಂಥ ಆರು ಮತ್ತು ಎಂಟರ ಸಾಮಾನ್ಯ ಗುಣಕಗಳು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು, ಅದು ಒಂದು ಸರಿ ಬರ್ಕೋಬೇಕು, ನಲವತ್ತೆಂಟು ಆಮೇಲೆ ಎಪ್ಪತ್ತೆರಡು. ಇವು ಮೂರು ಮೊದಲ ಮೂರು ಸಾಮಾನ್ಯ ಗುಣಕಗಳು ಅಂತ ಕೇಳಿದರೆ ಮೂರು ಸಾಮಾನ್ಯ ಗುಣಕಗಳು ಬರೆದ್ವಿ. ನೆಕ್ಸ್ಟ್ ಬಿನೇ ಲೆಕ್ಕ ಹನ್ನೆರಡು ಮತ್ತು ಹದಿನೆಂಟು. ಹನ್ನೆರಡು ಗುಣ ಗುಣಕಗಳು ಬರ್ಕೊಂಡ್ವಿ. ಹನ್ನೆರಡರ ಮಗ್ಗಿ ಹೇಳ್ತೀವಿ. ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕು ನಲ್ವತ್ತೆಂಟು, ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ಆರಲೆ ಎಪ್ಪತ್ತೆರಡು, ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟಲೆ ತೊಂಬತ್ತಾರು, ಹನ್ನೆರಡು ಒಂಬತ್ತು ನೂರ ಎಂಟು, ಹನ್ನೆರಡು ಹತ್ತು ನೂರ ಇಪ್ಪತ್ತು. ಇವೇ ಗುಣಕಗಳು. ಹದಿನೆಂಟರ ಗುಣಕಗಳು ಹದಿನೆಂಟರ ಮಗ್ಗಿ ಹೇಳೋಣ.
ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಎರಡು ಮೂವತ್ತಾರು, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ಹದಿನೆಂಟು ಐದು ತೊಂಬತ್ತು, ಹದಿನೆಂಟು ಆರು ನೂರ ಎಂಟು, ಹದಿನೆಂಟು ಏಳು ನೂರ ಇಪ್ಪತ್ತಾರು, ಹದಿನೆಂಟು ಎಂಟು ನೂರ ನಲ್ವತ್ನಾಲ್ಕು, ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು, ಹದಿನೆಂಟು ಹತ್ತಲೆ ನೂರ ಎಂಬತ್ತು. ಈ ಒಂದು ಗುಣಕಗಳಲ್ಲಿ ಎರಡೂ ಪಟ್ಟಿಯಲ್ಲಿ ಸೇಮ್ ಇರೋ ಸಂಖ್ಯೆಗಳು ಸಾಮಾನ್ಯ ಗುಣಕಗಳು. ಮೂವತ್ತಾರು ಮೊದಲನೇದು, ಎಪ್ಪತ್ತೆರಡು ಎರಡನೇದು, ನೂರ ಎಂಟು ಮೂರನೇದು. ಇವು ಹನ್ನೆರಡು ಮತ್ತು ಹದಿನೆಂಟರ ಮೊದಲ ಮೂರು ಸಾಮಾನ್ಯ ಗುಣಕಗಳು. ನೆಕ್ಸ್ಟ್ ನಾಲ್ಕನೇ ಮುಖ್ಯ ಪ್ರಶ್ನೆ, ನೂರರ ಒಳಗಿನ ಮೂರು ಮತ್ತು ನಾಲ್ಕರ ಎಲ್ಲ ಸಾಮಾನ್ಯ ಗುಣಕಗಳನ್ನು ಬರೆಯಿರಿ. ಅಂದರೆ ನೂರ ಒಳಗಿರ್ತಕ್ಕಂಥವು ನಾವು ಮೂರು ಗುಣಕಗಳು ಬರ್ಕೊಂತ ಹೋಗ್ಬೇಕು. ಎಲ್ಲಿವರೆಗೆ? ನೂರರ ಒಳಗೆ ಅಂತಕ್ಕಂಥದ್ದು. ಮೂರು ಮಗ್ಗಿ ಮೂರೊಂದು ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು, ಮೂರು ಹತ್ತು ಮೂವತ್ತು. ಇಲ್ಲಿ ಮೂವತ್ತರವರೆಗೆ ನಮಗೆ ಮಗ್ಗಿ ಬರುತ್ತೆ. ಮುಂದೆ ಹೆಂಗೆ ಬರೆಯೋದು? ಮೂರು ಮೂರು ಸೇರಿಸ್ಕೊಂಡು ಹೋಗ್ಬೇಕಷ್ಟೇ. ಮೂವತ್ತಕ್ಕೆ ಮೂರು ಸೇರಿಸಿದರೆ ಮೂವತ್ತ್ಮೂರು. ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ ಫಸ್ಟಿಗೆ ಮೂರು ಬರ್ದಿದ್ರಾ ಇಲ್ಲಿ ಮೂವತ್ತ್ಮೂರು, ಇಲ್ಲಿ ನೆಕ್ಸ್ಟ್ ಆರು ಐತಾ ಮೂವತ್ತಾರು, ಇಲ್ಲಿ ಒಂಬತ್ತು ಐತಾ ಮೂವತ್ತೊಂಬತ್ತು, ಇಲ್ಲಿ ಹನ್ನೆರಡು ಐತಾ ನಲವತ್ತೆರಡು, ಆಮೇಲೆ ಹದಿನೈದು ಐತಾ ನಲವತ್ತೈದು. ಈ ರೀತಿ ನಾವು ಮೂರು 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 ಸೇರಿಸ್ಕೊಂಡು ಹೋದರೆ ಅವೇ ಗುಣಕಗಳಾಗ್ತವೆ. ಎಲ್ಲಿವರೆಗೆ ಬರೀಬೇಕು? ನೂರರ ಒಳಗೆ ಅಂದರೆ ತೊಂಬತ್ತೊಂಬತ್ತರವರೆಗೂ ಬರ್ಕೊಂಡ್ವಿ. ನೆಕ್ಸ್ಟ್ ನಾಲ್ಕರ ಗುಣಕಗಳು ಅಷ್ಟೇ, ನಾಲ್ಕರ ಮಗ್ಗಿ ನಾವು ನಲವತ್ತರವರೆಗೆ ಹೇಳ್ತೀವಿ. ಆಮ ಆಮೇಲೆ ನಾಲ್ಕು ನಾಲ್ಕು ಸೇರಿಸ್ಕೊಂಡು ನಲವತ್ತಕ್ಕೆ ನಾಲ್ಕು ಸೇರಿಸಿದ್ರೆ ನಲವತ್ನಾಲ್ಕು, ಮತ್ತೆ ನಾಲ್ಕು ಸೇರಿಸಿದ್ರೆ ನಲವತ್ತೆಂಟು, ಮತ್ತೆ ನಾಲ್ಕು ಸೇರಿಸಿದ್ರೆ ಐವತ್ತೆರಡು. ಈ ರೀತಿ ನಾಲ್ಕು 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 ಸೇರಿಸ್ಕೊಂಡು ಹೋದಾಗ ನೂರು ಒಳಗೆ ಅಂದರೆ ನೂರಕ್ಕೆ ನೂರು ಕೂಡ ಇದಕ್ಕೆ ಗುಣಕ ಆಗುತ್ತೆ. ನೂರನ್ನು ಬರೆಯೋದು ಬೇಡ, ತೊಂಬತ್ತಾರವರೆಗೆ ಇರಲಿ. ಇಲ್ಲಿ ಎರಡೂ ಪಟ್ಟಿ, ಈ ಮೂರರ ಗುಣಕಗಳ ಪಟ್ಟಿ, ನಾಲ್ಕರ ಗುಣಕಗಳ ಪಟ್ಟಿ ನೋಡಿ ನಾವು ಗಮನಿಸಿದಾಗ ಇದರಲ್ಲಿ ಎರಡರಲ್ಲೂ ಎರಡು ಪಟ್ಟಿಯಲ್ಲೂ ಇರ್ತಕ್ಕಂಥ ಸಂಖ್ಯೆಗಳು ಅವೇ ಸಾಮಾನ್ಯ ಗುಣಕಗಳು. ನೂರರ ಒಳಗಿನ ಮೂರು ಮತ್ತು ನಾಲ್ಕರ ಎಲ್ಲ ಸಾಮಾನ್ಯ ಗುಣಕಗಳು ಅಂದರೆ ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತು, ಎಪ್ಪತ್ತೆರಡು, ಎಂಬತ್ನಾಲ್ಕು, ತೊಂಬತ್ತಾರು. ನಾವು ಸಾಮಾನ್ಯವಾಗಿ ಗಮನಿಸಿದಾಗ ಇವು ಹನ್ನೆರಡರ ಮಗ್ಗಿ ಅನ್ನೋದು ಗೊತ್ತಾಗುತ್ತೆ. ನೋಡಿರಿ, ಇಲ್ಲಿ ಮೂರು ನಾಲ್ಕು ಇವೆರಡು ಗುಣಿಸೋಣ, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡರ ಮಗ್ಗಿ ನಾವು ಬರೆದ್ಬಿಟ್ರೆ ನೂರರೊಳಗೆ ಅದು ಎಲ್ಲ ಸಾಮಾನ್ಯ ಗುಣಕಗಳು ಅಂತ ಆಗುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳಲ್ಲಿ ಯಾವ ಸಂಖ್ಯಾ ಜೋಡಿಗಳು ಸಹ ಅವಿಭಾಜ್ಯಗಳಾಗಿವೆ? ಈಗ ಸಹ ಅವಿಭಾಜ್ಯಗಳು ಅಂದರೆ ಏನು ಅನ್ನೋದು ನಿಮ್ಮ ಪುಸ್ತಕದ ನಲವತ್ತೆರಡನೇ ಪೇಜ್ನಲ್ಲಿ ಇದೆ. ಸಂಖ್ಯೆ ಒಂದು ಮಾತ್ರ ಸಾಮಾನ್ಯ ಅಪವರ್ತನವಾಗಿರುವ ಎರಡು ಸಂಖ್ಯೆಗಳನ್ನು ಸಹ ಅವಿಭಾಜ್ಯ ಕೋ ಪ್ರೈಮ್ ಸಂಖ್ಯೆಗಳು ಅಂತ ಕರೀತಾರೆ. ಅಂದರೆ ಒಂದರಿಂದ ಮಾತ್ರ ಅವು ಎರಡೂ ಭಾಗ ಆಗ್ತವೆ, ಬೇರೆ ಯಾವ ಸಂಖ್ಯೆಯಿಂದನೂ ಅವೆರಡೂ ಸಂಖ್ಯೆ ಭಾಗ ಆಗಲ್ಲ. ಉದಾಹರಣೆಗೆ ನಾಲ್ಕು ಮತ್ತು ಹದಿನೈದು, ಒಂದು ನಾಲ್ಕಲೆ ನಾಲ್ಕು, ಒಂದು ಹದಿನೈದಲೆ ಹದಿನೈದು ಭಾಗ ಆಗುತ್ತೆ. ಬೇರೆ ಯಾವ ಸಂಖ್ಯೆ ಈಗ ಎರಡು ಎರಡಲೆ ನಾಲ್ಕು, ನಾಲ್ಕು ಭಾಗ ಆಗುತ್ತೆ, ಆದರೆ ಎರಡರಿಂದ ಹದಿನೈದು ಭಾಗ ಆಗಲ್ಲ. ಐದರಿಂದ ಹದಿನೈದು ಭಾಗ ಆಗುತ್ತೆ, ಆದರೆ ನಾಲ್ಕು ಭಾಗ ಆಗಲ್ಲ. ಹಿಂಗೆ ಒಂದು ಮಾತ್ರ ಸಾಮಾನ್ಯ ಅಪವರ್ತನ ಆಗಿರುತ್ತೆ, ಬೇರೆ ಸಂಖ್ಯೆಗಳು ಸಾಮಾನ್ಯ ಅಪವರ್ತನಗಳಾಗಿರಲ್ಲ. ಅಂಥ ಸಂಖ್ಯೆಗಳಿಗೆ ನಾವು ಸಹ ಅವಿಭಾಜ್ಯ ಅಂದರೆ ಒಂದಕ್ಕೊಂದು ಅವಿಭಾಜ್ಯ ಸಂಖ್ಯೆಗಳು, ಬೇರೆ ಸಂಖ್ಯೆಗಳಿಂದ ಭಾಗ ಆಗದೇ ಇರತಕ್ಕಂಥವು. ಈಗ ಒಂದನೇ ಜೋಡಿ ನೋಡೋಣ, ಎ ಹದಿನೆಂಟು ಮತ್ತು ಹದಿನೈದು. ಇವು ನಾವು ಹದಿನೆಂಟರ ಅಪವರ್ತನಗಳು ನೋಡಿದಾಗ ಮತ್ತು ಹದಿನೈದರ ಅಪವರ್ತನಗಳು ನೋಡಿದಾಗ ಈ ಸೇಮ್ ಇರ್ತಕ್ಕಂಥವು ಸಾಮಾನ್ಯ ಅಪವರ್ತನಗಳು ಒಂದಿದೆ ಮತ್ತು ಮೂರಿದೆ. ಹಾಗಾಗಿ ಒಂದು ಮಾತ್ರ ಇರ್ಬೇಕು ನಮಗೆ, ಮೂರು ಬಂದಿರೋದ್ರಿಂದ ಇದು ಸಹ ಅವಿಭಾಜ್ಯ ಅಲ್ಲ ಇದು ಈ ಒಂದು ಜೋಡಿ. ನೆಕ್ಸ್ಟ್ ಬಿನದು ಹದಿನೈದು ಮತ್ತು ಮೂವತ್ತೇಳು. ಇವು ಇಲ್ಲಿ ಇವು ಒಂದನ್ನು ಬಿಟ್ಟು ಸಾಮಾನ್ಯ ಅಪವರ್ತನಗಳು ಇದು ಹೊಂದಿಲ್ಲ, ಅಂದರೆ ಒಂದರಿಂದ ಮಾತ್ರ ಇವು ಭಾಗ ಆಗ್ತವೆ, ಬೇರೆ ಸಂಖ್ಯೆಗಳಿಂದ ಭಾಗ ಆಗಲ್ಲ. ಹಾಗಾಗಿ ಇವು ಸಹ ಅವಿಭಾಜ್ಯಗಳ ಜೋಡಿ ಇದು. ನೆಕ್ಸ್ಟ್ ಸಿನದು ಮೂವತ್ತು ಮತ್ತು ನಾನ್ನೂರ ಹದಿನೈದು. ಇಲ್ಲಿ ನೋಡ್ರಿ, ಇದು ಐದರಿಂದ ಭಾಗ ಆಗುತ್ತೆ, ಒಂದರಿಂದ ಅಂತೂ ಎರಡೂ ಭಾಗ ಆಗ್ತವೆ. ಮತ್ತು ಬಿಡಿ ಸ್ಥಾನದಲ್ಲಿ ಐದರಿಂದ ಇದು ಐದರಿಂದ ಭಾಗ ಆಗುತ್ತೆ, ಇದು ಐದರಿಂದ ಭಾಗ ಆಗುತ್ತೆ. ಹಾಗಾಗಿ ಇವು ಒಂದನ್ನು ಬಿಟ್ಟು ಐದರಿಂದನೂ ಭಾಗ ಆಗ್ತವೆ, ಆದ್ದರಿಂದ ಇವು ಸವ ಅವಿ ಸಹ ಅವಿಭಾಜ್ಯಗಳು ಅಲ್ಲ. ನೆಕ್ಸ್ಟ್ ಹದಿನೇಳು ಮತ್ತು ಅರವತ್ತೆಂಟು. ಮೇಲ್ನೋಟಕ್ಕೆ ನಮ್ಗೆ ಕಾಣ್ತಾ ಇದೆ ಹದಿನೇಳರ ಮಗ್ಗೆಗೆ ಅರವತ್ತೆಂಟು ಬರುತ್ತೆ. ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ನಾಲ್ಕಲೆ ಅರವತ್ತೆಂಟು. ಹಾಗಾಗಿ ಇವೆರಡೂ ಒಂದರಿಂದ ಬಿಟ್ಟು ಹದಿನೇಳರಿಂದನೂ ಭಾಗ ಆಗ್ತವೆ, ಹಾಗಾಗಿ ಇವು ಸಹ ಅವಿಭಾಜ್ಯಗಳು ಅಲ್ಲ. ನೆಕ್ಸ್ಟ್ ಇನ್ನೂರ ಹದಿನಾರು ಮತ್ತು ಇನ್ನೂರ ಹದಿನೈದು. ಇದು ಸಮಸಂಖ್ಯೆ, ಇದು ಬೆಸ ಸಂಖ್ಯೆ. ಇದು ಎರಡರಿಂದ ಭಾಗ ಆಗುತ್ತೆ, ಇದು ಎರಡರಿಂದ ಭಾಗ ಆಗಲ್ಲ. ಇದು ಐದರಿಂದ ಭಾಗ ಆಗುತ್ತೆ, ಇದು ಐದರಿಂದ ಭಾಗ ಆಗಲ್ಲ. ಹಾಗಾಗಿ ಆಮೇಲೆ ಇದು ಒಂದಾದ ನಂತರ ಇನ್ನೊಂದು ಸಂಖ್ಯೆ ಇನ್ನೂರ ಹದಿನೈದು ಇನ್ನೂರ ಹದಿನಾರು ಅಂದರೆ ಕಾನ್ಸಿಕ್ಯೂಟಿವ್, ಅಂದರೆ ಇನ್ನು ನೆಕ್ಸ್ಟ್ ನಂಬರ್ ಇನ್ನೂರ ಹದಿನೈದು ಆದಮೇಲೆ ಇನ್ನೂರ ಹದಿನಾರು ಬರುತ್ತೆ. ಹಾಗಾಗಿ ಇವೆರಡು ಒಂದರಿಂದ ಮಾತ್ರ ಭಾಗ ಆಗ್ತವೆ, ಬೇರೆ ಸಂಖ್ಯೆಗಳಿಂದ ಭಾಗ ಆಗಲ್ಲ. ಆದ್ದರಿಂದ ಇವು ಸಹ ಅವಿಭಾಜ್ಯಗಳ ಜೋಡಿ. ನೆಕ್ಸ್ಟ್ ಎಂಬತ್ತೊಂದು ಹದಿನಾರು ಇವೆರಡೂ ಕೂಡ ಒಂದರಿಂದ ಭಾಗ ಆಗ್ತವೆ, ಹಾಗಾಗಿ ಇವು ಒಂದರಿಂದ ಮಾತ್ರ ಭಾಗ ಆಗ್ತವೆ. ಹಾಗಾಗಿ ಇವು ಸಹ ಅವಿಭಾಜ್ಯಗಳ ಸಹ ಅವಿಭಾಜ್ಯಗಳು ಇವು. ಹಾಗಾಗಿ ಈಗ ಸಹ ಅವಿಭಾಜ್ಯಗಳ ಜೋಡಿಗಳು ಮೂರು ಸಿಕ್ಕು. ಒಂದು ಹದಿನೈದು ಮತ್ತು ಮೂವತ್ತೇಳು, ಇನ್ನೊಂದು ಇನ್ನೂರ ಹದಿನಾರು ಮತ್ತು ಇನ್ನೂರ ಹದಿನೈದು, ಮತ್ತು ಎಂಬತ್ತೊಂದು ಮತ್ತು ಹದಿನಾರು. ಇಷ್ಟು ಮೂರು ಜೋಡಿಗಳು ಸಹ ಅವಿಭಾಜ್ಯಗಳ ಜೋಡಿಗಳು. ಈಗ ಆರನೇ ಪ್ರಶ್ನೆಗೆ ಹೋಗೋಣ. ಒಂದು ಸಂಖ್ಯೆಯು ಐದು ಮತ್ತು ಹನ್ನೆರಡು ಇವೆರಡೂ ಸಂಖ್ಯೆಗಳಿಂದ ಭಾಗವಾಗುತ್ತದೆ. ಇದಲ್ಲದೆ ಇವಲ್ಲದೆ ಇನ್ನು ಬೇರಾವ ಸಂಖ್ಯೆಗಳಿಂದ ಅದು ಭಾಗವಾಗುತ್ತದೆ. ಈಗ ನಾವು ಕರೆಕ್ಟಾಗಿ ಗಮನಿಸಿದಾಗ ಒಂದು ಯಾವುದನ್ನ ಒಂದು ಸಂಖ್ಯೆ ಐದರಿಂದನೂ ಭಾಗ ಆಗ್ತೈತೆ, ಹನ್ನೆರಡರಿಂದನೂ ಭಾಗ ಆಗ್ತೈತೆ ಅಂದರೆ ನಾವು ಐದರ ಒಂದು ಅಪವರ್ತನಗಳು ನೋಡಿದಾಗ ಒಂದು ಮತ್ತು ಐದು, ಹಾಗಾಗಿ ಒಂದರಿಂದನೂ ಅದು ಭಾಗ ಆಗುತ್ತೆ. ನೆಕ್ಸ್ಟು ಯಾವುದೇ ಸಂಖ್ಯೆ ಒಂದರಿಂದ ಭಾಗ ಆಗಲೇಬೇಕು, ಹಾಗಾಗಿ ಒಂದರಿಂದ ಭಾಗ ಆಗುತ್ತೆ. ನೆಕ್ಸ್ಟ್ ಹನ್ನೆರಡು, ಹನ್ನೆರಡು ಯಾವ್ಯಾವ ಸಂಖ್ಯೆಯಿಂದ ಭಾಗ ಆಗ್ತವೆ? ಎರಡು ಮೂರಲೆ ಆರು, ಎರಡರಿಂದ ಮೂರರಿಂದ ನಾಲ್ಕರಿಂದ ಭಾಗ ಆಗ್ತವೆ, ಆರರಿಂದ ಭಾಗ ಆಗ್ತದೆ ಆರು. ಹಾಗಾಗಿ ಹನ್ನೆರಡರ ಅಪವರ್ತನಗಳು ಯಾವ್ಯಾವ ಇದ್ದಾವೆ? ಎರಡು, ಮೂರು, ಆರು, ನಾಲ್ಕು, ಎರಡು, ಇವುಗಳಿಂದನೂ ಕೂಡ ಆ ಸಂಖ್ಯೆ ಭಾಗ ಆಗುತ್ತೆ. ಮತ್ತು ಅದು ಯಾವ ಸಂಖ್ಯೆ ಇರುತ್ತೋ ಅದೇ ಸಂಖ್ಯೆಯಿಂದನೂ ಭಾಗವಾಗ್ತದೆ. ಹಾಗಾಗಿ ಇದ್ರ ಉತ್ತರ ಏನು? ಒಂದು, ಎರಡು, ಮೂರು, ನಾಲ್ಕು, ಆರು ಮತ್ತು ಅದೇ ಸಂಖ್ಯೆಯಿಂದ ಅದು ಭಾಗ ಆಗುತ್ತೆ. ಇಲ್ಲಿಗೆ ಮಕ್ಕಳೇ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕು ಮುಗೀತು. ನಿಮಗೆ ಉಪಯೋಗ ಆಯಿತಾ ಈ ಒಂದು ವಿಡಿಯೋ? ಲೈಕ್ ಮಾಡಿ ಮಕ್ಕಳೇ.